ನಮಸ್ಕಾರ ವೀಕ್ಷಕರೇ, ಚಲುವಾಂತ ಚೆನ್ನಿಗ ಚೊಕ್ಕಣ್ಣನ ಕಥೆ, kalyankumar ಅವರ ಸಿನಿಮಾ ಹಾಗೂ ಜೀವನ ಯಾನ ಕಥೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಹಿಂದಿನ ಒಂದು ಸಂಚಿಕೆಯಲ್ಲಿ ಪಾಪಪುಣ್ಯ ಚಿತ್ರದ ಕಥೆಯನ್ನು ಸಂಕ್ಷಿಪ್ತವಾಗಿ ಹೇಳಿದ್ದೆ. ಗೀಗಿ ಪದದ ಬಗ್ಗೆ ಕೂಡ ಪ್ರಸ್ತಾಪ ಮಾಡಿದ್ದೆ. kalyankumar ಅವರ ಚಿತ್ರಜೀವನ ಯಾನವನ್ನು ಹೇಳುವಾಗ ಹಾಡುಗಳನ್ನು ಹೇಳದೇ ಇದ್ದರೆ ಹೇಗೆ ಹೇಳಿ? ಯಾಕೆಂದರೆ kalyankumar ಅವರು ಕೂಡ ಒಂದು ಕಾಲದ ಪ್ರಣಯ ರಾಜ. ಅವರ ಚಿತ್ರಗಳಲ್ಲಿ ಅದೆಷ್ಟು ಸುಮಧುರವಾದ ಹಾಡುಗಳಿದ್ವು, ಅದನ್ನು ನಿಮಗೆ ಇವತ್ತು ಕೇಳಿಸ್ತೀನಿ. ಜೊತೆಗೆ kalyankumar ಅವರ ಚಿತ್ರಜೀವನದ ಒಂದು ಚಿತ್ರದ ಚಿತ್ರೀಕರಣದ ಸಂದರ್ಭದಲ್ಲಿ ಮೇಲಿಂದ ಮೇಲೆ ಎರಡು ಆಘಾತಕಾರಿ ಸುದ್ದಿಗಳು ಬರುತ್ತೆ. ಅದರ ಕುರಿತಾಗಿ ನಿಮಗೆ ಈ ಸಂಚಿಕೆಯಲ್ಲಿ ಹೇಳ್ತೀನಿ. ಹರ ಹರ ಅರಗೀಯ ಗೀಯ ಗಾಗಿಯ ಗೀಯ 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 ಗಾಗಿಯ ಗೀಯ, ನಾವು ಬಂದೇವ ನಾವು ಬಂದೇವ ನಾವು ಬಂದೇವ ನಾವು ಬಂದೇವ ನಾವು ಬಂದೇವ ಶ್ರೀಶೈಲ ನೋಡದಕ್ಕ, ಸ್ವಾಮಿ ಸೇವಾ ಮಾಡಿ ಮುಂದೆ ಹೋಗದಕ್ಕ. ಅರೆಗೀಯ ಗೀಯ ಗಾಗಿಯ ಗೀಯ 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 ಗಾಗಿಯ ಗೀಯ. ನೋಡಿ, ಕನ್ನಡದ ಒಂದು ಜಾನಪದ ಪ್ರಕಾರ ಈ ಗೀಗಿ ಪದ. ಇದನ್ನು ಮೂಲತಃ ತೆಲುಗು ಭಾಷಿಕರಾದಂಥ ಪಿಠಾಪುರಂ ನಾಗೇಶ್ವರರಾವ್ ಅವರ ಧ್ವನಿಯಲ್ಲಿ ಪದ್ಮಚರಣ್ ಅವರು ಅದೆಷ್ಟು ಸೊಗಸಾಗಿ ಹಾಡಿಸಿದ್ದಾರೆ. ಜೀವನದ ತತ್ವಗಳನ್ನು ಸಣ್ಣ ಸಣ್ಣ ಸಾಲುಗಳಲ್ಲಿ ಹೇಳುವಂಥ ಈ ಜಾನಪದ ಕಲೆ ಗೀಗಿ ಪದ. ಪಾಪಪುಣ್ಯ ಚಿತ್ರದ ವಿಚಾರ ಹೇಳುವಾಗ ಒಂದು ವಿಚಾರವನ್ನು ನಾನು ಮರ್ತಿದ್ದೆ. ಆ ಚಿತ್ರದ ನಿರ್ಮಾಪಕರು ಕಪಾಲಿ ಚಿತ್ರಮಂದಿರದ ಮಾಲೀಕರಾದಂಥ ಡಿ ರಾಜಗೋಪಾಲ್ ಹಾಗೂ ಅವರ ಭಾವಮೈದ ಆದಂಥ ಗೋಪಾಲ್ ಅವರು. ಅವರು ಗೋಪಾಲ್ ಪ್ರೊಡಕ್ಷನ್ ಎನ್ನುವ ಹೆಸರಿನಲ್ಲಿ ಆ ಚಿತ್ರವನ್ನು ತೆರೆಗೆ ತರ್ತಾರೆ. ಹಾಗಾಗಿ ಅದು ಕಪಾಲಿ ಚಿತ್ರಮಂದಿರದಲ್ಲಿಯೇ ಬಿಡುಗಡೆ ಆಗುತ್ತೆ. ಸುಮಾರು 5 ವಾರಗಳ ಕಾಲ ಅಲ್ಲಿ ಪ್ರದರ್ಶನವನ್ನು ಕಾಣುತ್ತೆ. ಒಂದು ರೀತಿಯಲ್ಲಿ ಅದು ಅಯಶಸ್ವಿ ಚಿತ್ರವೇ. ಆದರೆ ಕಪಾಲಿ ಚಿತ್ರಮಂದಿರದಲ್ಲಿ 5 ವಾರ ಓಡಿದೆ ಅಂದರೆ ಬೇರೆ ಸಾಧಾರಣ ಚಿತ್ರಮಂದಿರದಲ್ಲಿ 10 ವಾರಗಳನ್ನು ಮುಗಿಸಿದಷ್ಟು ಕಲೆಕ್ಷನ್ ಅಂತೂ ಖಂಡಿತವಾಗಿಯೂ ಆಗಿರುತ್ತೆ. ಆದರೂ ಸಹ ಅದೊಂದು ಸೋಲಿನ ಚಿತ್ರವಾದ್ದರಿಂದ ಮುಂದೆ ಕಪಾಲಿ ಚಿತ್ರಮಂದಿರದ ಮಾಲೀಕರು ಚಿತ್ರ ನಿರ್ಮಾಣವನ್ನು ಮಾಡಲಿಲ್ಲ. ಈ ಪಾಪಪುಣ್ಯ ಚಿತ್ರದಲ್ಲಿ ನಾಯಕ ನಾಯಕಿಯರು kalyankumar ಹಾಗೂ ಸರೋಜಾದೇವಿಯವರು. ಈ ಬಗ್ಗೆ ಇಲ್ಲಿ ವಿಶೇಷವಾಗಿ ಉಲ್ಲೇಖಿಸೋದಕ್ಕೆ ಕಾರಣ ಏನು ಅಂದರೆ, ಕನ್ನಡ ಬೆಳ್ಳಿತೆರೆಯಲ್ಲಿ ಅನೇಕ ಯಶಸ್ವಿ ಜೋಡಿಗಳಿದೆ. ಅದರಲ್ಲಿ ಒಂದು kalyankumar ಹಾಗೂ ಸರೋಜಾದೇವಿಯವರ ಜೋಡಿ. kalyankumar ಹಾಗೂ ಸರೋಜಾದೇವಿಯವರ ಜೋಡಿ ಮೊದಲಿಗೆ ಯಶಸ್ವಿಯಾಗಿದ್ದು ಕನ್ನಡದ ಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರಿಯಲ್ಲಿ. ಅಲ್ಲಿ ಕೂಡ ಅದ್ಭುತವಾದ ಹಾಡುಗಳು ಮೂಡಿಬಂದಿವೆ. ಒಂದು ಹಾಡು ಈಗ ತಕ್ಷಣಕ್ಕೆ ನೆನಪಾಗ್ತಾ ಇದೆ. ಸುಂದರಿಯೇ ಸುಂದರಿಯೇ ಚಂದಿರನು ನಿನ್ನಂದವ ಕಾಣುತ್ತ, ಮರೆಯಾದನು ಮೋಡದಲ್ಲಿ ಮರೆಸಿ ಮುಖವ ನಾಚುತ್ತ, ಸುರಕೋಗಿಲೆ ನೀನು ನಿನ್ನ ಗಾನ ಕೇಳುತ್ತ, ಆ ಕೋಗಿಲೆ ಮೂಕಾಯಿತು ನಾಚಿ ಮೌನ ತಾಳುತ್ತ, ಬಾರೆ ನೀ ಕಾಮಿನಿ ನನ್ನ ಮೋಹಿನಿ, ಕಂಗಳಿನ ಕಾಂತಿಯಲಿ ಹೊಂಗನಸ ಕಾಣ್ವೆ ರಾಣಿ, ನಿಲ್ಲು ನೀ ನಿಲ್ಲು ನೀ ನೀಲವೇಣಿ. ಎಂಥ ಸುಮಧುರವಾದ ಹಾಡು ನೋಡಿ. ಮುಂದೆ ಪುಟ್ಟಣ್ಣ ಕಣಗಾಲ್ ಅವರು ಕಥಾಸಂಗಮ ಚಿತ್ರದಲ್ಲಿ ಇದೇ ಜೋಡಿಯನ್ನು ಮಧ್ಯವಯಸ್ಸು ದಾಟಿದ ಮೇಲೆ ಒಂದು ಯಶಸ್ವಿ ಜೋಡಿಯನ್ನಾಗಿ ತೆರೆಯ ಮೇಲೆ ತರ್ತಾರೆ. ಅಲ್ಲಿ kalyankumar ಅವರಿಗೆ ಒಂದು ಅದ್ಭುತವಾದ ಸುಮಧುರವಾದ ಹಾಡಿದೆ. ಕಾಳಿದಾಸನ ಕಾವ್ಯಲಹರಿಗೆ ಕಾರಣ ಹೆಣ್ಣಿನ ಅಂದ, ಉಮರ್ ಖಯಾಮನ ಕಾವ್ಯದ ನಿಶೆಗೆ ಕಾರಣ ಹೆಣ್ಣಿನ ಆನಂದ. ಇದೇ ಜೋಡಿ ಮುಂದೆ ಗುರುಭಕ್ತಿ ಚಿತ್ರದಲ್ಲಿ ಕೂಡ ಕಾಣಿಸ್ಕೊಳ್ಳುತ್ತೆ. ಒಂದು ಚಿತ್ರ ಲಕ್ಷ್ಮೀ ಸರಸ್ವತಿ, ಅಲ್ಲಿ ಬಿ ಸರೋಜಾದೇವಿಯವರು ದ್ವಿಪಾತ್ರಾಭಿನಯ, kalyankumar ಅವರು ನಾಯಕರಾಗಿ ಅಭಿನಯಿಸಬೇಕಾಗಿತ್ತು. ಕೆಲವು ದೃಶ್ಯಗಳ ಚಿತ್ರೀಕರಣ ಕೂಡ ಆಗಿತ್ತು. ಹಿಂದೊಮ್ಮೆ ನಾನು ಒಂದು ಸಂಚಿಕೆಯಲ್ಲಿ ಇದನ್ನು ಹೇಳಿದ್ದೆ. ಆದರೆ ಅಲ್ಲಿ kalyankumar ಅವರ ಬದಲಿಗೆ ಸುದರ್ಶನ್ ಅವರು ಆ ಪಾತ್ರವನ್ನು ಮಾಡಿದ್ರು ಅಂತ ಹೇಳಿದೆ. ಅದು ತಪ್ಪು ಮಾಹಿತಿ. ಆ ಪಾತ್ರ ನಮ್ಮ ಸೀತಾ ಚಿತ್ರದ ನಾಯಕ ರಮೇಶ್ ಅವರ ಪಾಲಿಗೆ ಒದಗಿ ಬರುತ್ತೆ. ಆ ಚಿತ್ರದಲ್ಲಿ ಕೂಡ ಸುಮಧುರವಾದ ಗೀತೆಗಳಿದ್ವು. kalyankumar ಹಾಗೂ ಬಿ ಸರೋಜಾದೇವಿಯವರು ಅಲ್ಲಿ ಒಟ್ಟಾಗಿ ಅಭಿನಯಿಸಿದರೆ ಅವರಿಬ್ಬರ ಪಾಲಿಗೆ ಇನ್ನಷ್ಟು ಸುಮಧುರವಾದ ಹಾಡುಗಳನ್ನು ನಾವು ಕೇಳಬಹುದಾಗಿತ್ತು. kalyankumar ಅವರನ್ನು ಕುರಿತಾದ ನಮ್ಮ ಈ ಸರಣಿಯಲ್ಲಿ ಕೆಲವರು ಕಮೆಂಟ್ ಬಾಕ್ಸ್ನಲ್ಲಿ ಒಂದು ಸಂದೇಶವನ್ನು ಹಾಕಿದ್ದಾರೆ. ಅದೇನು ಅಂದರೆ, kalyankumar ಅವರದ್ದು ಒಂದು ರೀತಿಯ ಓವರ್ ಆ್ಯಕ್ಟಿಂಗ್ ಅಂತ. ಈ ವಿಚಾರದ ಬಗ್ಗೆ ನಾವು ಹಿಂದೆ ಕೂಡ ಒಂದು ವ್ಯಾಖ್ಯಾನವನ್ನು ಮಾಡಿದ್ದೀವಿ, ಮತ್ತೆ ಇಲ್ಲಿ ಅದು ಪ್ರಸ್ತುತವಾಗಿರೋದ್ರಿಂದ ಹೇಳ್ತಾ ಇದ್ದೀವಿ. ನೋಡಿ, ಚಿತ್ರರಂಗಕ್ಕಿಂತ ಮೊದಲು ಇದ್ದಿದ್ದು ನಾಟಕ ಕಲೆ. ನಾಟಕದಲ್ಲಿ ಆಗಿನ ಕಾಲದಲ್ಲಿ ಮೈಕ್ ಸೆಟ್ ಎಲ್ಲ ಇದ್ದಂಥ ಕಾಲ ಅಲ್ಲ. ಕೊನೆಯ ಪ್ರೇಕ್ಷಕನಿಗೂ ಕೂಡ ಸಂಭಾಷಣೆಗಳು ಕೇಳಿಸ್ಬೇಕು ಅನ್ನುವ ಕಾರಣಕ್ಕೆ ಪಾತ್ರಧಾರಿಗಳು ಸ್ವಲ್ಪ ಜೋರಾಗಿಯೇ ಮಾತಾಡಬೇಕಾಗಿತ್ತು. ಜೋರಾಗಿ ಮಾತನಾಡುವಾಗ ಅದು ಸ್ವಲ್ಪ ಕಿರುಚಾಟದ ರೀತಿಯಲ್ಲಿ ಕೇಳ್ತಾ ಇತ್ತು. ಅದನ್ನು ನಾವು ಓವರ್ ಆ್ಯಕ್ಟಿಂಗ್ ಅಂತ ಇವತ್ತು ಹೇಳ್ತಾ ಇದ್ದೀವಿ. ಜೊತೆಗೆ ನಿಮಗೆ ಸಿನಿಮಾದಲ್ಲಿ ಕ್ಲೋಸಪ್ ಶಾಟ್ಸು ಇವೆಲ್ಲ ಇರುತ್ತೆ, ಹಾಗಾಗಿ ನೀವು ಎಕ್ಸ್ಪ್ರೆಷನ್ಸ್ನ ತೋರಿಸ್ತೀರಿ. ಆದರೆ ನಾಟಕಗಳಲ್ಲಿ ಹಾಗೆ ಇಲ್ಲದೇ ಇದ್ದಿದ್ದರಿಂದಾಗಿ ಅವರು ಮುಖದ ಸ್ನಾಯುಗಳ ಚಲನೆಯ ಜೊತೆಯಲ್ಲಿ ಆ ಡೈಲಾಗನ್ನು ಹೇಳಬೇಕಾಗ್ತಿತ್ತು, ಗಹಗಹಿಸಿ ನಗಬೇಕಾಗ್ತಿತ್ತು. ಅದನ್ನೆಲ್ಲ ನೋಡಿದಾಗ ನಮಗೆ ಒಂದು ರೀತಿಯಲ್ಲಿ ಈ ಓವರ್ ಆ್ಯಕ್ಟಿಂಗ್ ಅಂತ ಆಮೇಲೆ ಅನಿಸೋದಕ್ಕೆ ಪ್ರಾರಂಭ ಆಗಿದ್ದು. ಕನ್ನಡದ ಎಲ್ಲ ಕಲಾವಿದರು ಕೂಡ ಒಂದು ಕಾಲದಲ್ಲಿ ಆ ರೀತಿಯ ನಾಟಕದ ಅಭಿನಯವನ್ನೇ ಮಾಡ್ಕೊಂಡು ಬಂದವರು ತೆರೆಯ ಮೇಲೆ ಸಹ. ಆದರೆ ನಿಧಾನವಾಗಿ ಅದನ್ನೆಲ್ಲ ಸರಿಪಡಿಸ್ಕೊಳ್ತಾ ಬಂದರು. ಯಾವಾಗ ನಿಮಗೆ ರಿಯಲಿಸ್ಟಿಕ್ ಸಿನಿಮಾಗಳು ಬರೋದಕ್ಕೆ ಪ್ರಾರಂಭ ಆಯಿತೋ ಆಗ ಹಳೆಯ ಚಿತ್ರಗಳನ್ನು ನೋಡಿದಾಗ ಅಲ್ಲಿ ಕಲಾವಿದರು ಓವರ್ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತ ಅನಿಸೋದಕ್ಕೆ ಪ್ರಾರಂಭ ಆಯಿತು. ಜೊತೆಗೆ ನಮ್ಮ ನೆರೆಹೊರೆಯ ನಾಡಿನ ಭಾಷೆಯ ಚಿತ್ರಗಳಲ್ಲಿ ಸ್ವಲ್ಪ ಅತಿರೇಕದ ಅಭಿನಯ ಇದ್ದಾಗ ಆ ಚಿತ್ರಗಳನ್ನು ನಮ್ಮಲ್ಲಿ ರೀಮೇಕ್ ಮಾಡಿದಾಗ ಅದೇ ಧಾಟಿ ಕೆಲವು ಕಡೆ ನುಸುಳಿರುವಂಥ ದೃಷ್ಟಾಂತಗಳಿವೆ. ಅದನ್ನು ಇಟ್ಕೊಂಡು ನಾವು ಒಬ್ಬ ಕಲಾವಿದನನ್ನು ಪೂರ್ತಿಯಾಗಿ ಅವನು ಓವರ್ ಆ್ಯಕ್ಟಿಂಗ್ ಮಾಡ್ತಾನೆ ಅಂತ ಕರಿಬಾರ್ದು. ಯಾಕೆಂದರೆ ನೋಡಿ, ಹಿಂದೊಮ್ಮೆ ನಾನು ಒಂದು ಸಾರಿ ಹೇಳಿದ್ದೆ, ಶಿವಾಜಿ ಗಣೇಶನ್ ಅವರನ್ನೇ ಹೋಲುವಂಥ ನಟ ನಮ್ಮ ರಾಜೇಶ್ ಅವರು. ರಾಜೇಶ್ ಅವರು ಮರೆಯದ ದೀಪಾವಳಿ, ಆಮೇಲೆ ಪೂರ್ಣಿಮಾ, ಈ ಎರಡು ಸಿನಿಮಾಗಳಲ್ಲಿ ಅವರ ಅಭಿನಯವನ್ನು ನೋಡಿ, ಹಾವಭಾವವನ್ನು ನೋಡಿ ಅವರು ಡಿಟೋ ಶಿವಾಜಿ ಗಣೇಶನ್ ಅವರನ್ನು ಅನುಕರಣೆ ಮಾಡೋದಕ್ಕೆ ಹೋಗಿದ್ದಾರೆ. ಹಾಗೆ ಹೋಗಿ ಅವರು ನಗೆಪಾಟಲಿಗೆ ಈಡಾಗಿದ್ದಾರೆ. ಹಾಗಂತ ಹೇಳಿ ರಾಜೇಶ್ ಅವರು ಪ್ರತಿಭಾವಂತ ಕಲಾವಿದರು ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಬೆಳುವಲದ ಮಡಿಲಲ್ಲಿ, ಬೋರೇಗೌಡ ಬೆಂಗಳೂರಿಗೆ ಬಂದ, ದೇವರ ದುಡ್ಡು, ಈ ಚಿತ್ರಗಳಲ್ಲೆಲ್ಲ ಅವರ ಅಭಿನಯವನ್ನು ನೋಡಿದಾಗ ಅವರು ಒಬ್ಬ ಅಭಿಜಾತ ಕಲಾವಿದರು ಅನ್ನೋದು ನಮಗೆ ಅರಿವಾಗುತ್ತೆ. ಯಾವುದೋ ನಿರ್ಮಾಪಕರ ಒತ್ತಡದಿಂದಲೋ ಅಥವಾ ಆ ಸಮಯದಲ್ಲಿ ಆ ಒಂದು ಚಿತ್ರದ ರೀಮೇಕ್ನಲ್ಲಿ ಅವರು ಅನುಕರಣೆಯನ್ನು ಮಾಡಿರಬಹುದು, ಆದರೆ ಮುಂದೆ ಅದನ್ನೇ ಅವರು ಗೀಳನ್ನಾಗಿ ಮಾಡಿಕೊಂಡಿಲ್ಲ. ಇದನ್ನು ನಾನು ಗಂಗಾಧರ್ ಅವರ ವಿಚಾರದಲ್ಲಿ ಕೂಡ ಹೇಳಿದ್ದೀನಿ. ಬಂಗಾರದ ಗುಡಿ ಚಿತ್ರದಲ್ಲಿ ಅವರ ಹಾವಭಾವವನ್ನು ನೋಡಿದ್ರೆ ನಿಮಗೆ rajkumar ಅವರ ನೆನಪಾಗತ್ತೆ. ಅದೇ ರೀತಿ ಅಶೋಕ್ ಅವರು ರಾಜ ಮಹಾರಾಜ ಚಿತ್ರದ ಒಂದು ಪಾತ್ರದಲ್ಲಿ, ಅಲ್ಲಿ ದ್ವಿಪಾತ್ರವನ್ನು ಮಾಡಿದ್ದಾರೆ, ಒಂದು ಪಾತ್ರವನ್ನು ನೋಡಿದಾಗ rajkumar ಅವರ ಅನುಕರಣೆ ಅಂತ ನಮಗನ್ಸುತ್ತೆ. ಹಾಗಂತ ಈ ಕಲಾವಿದರು ಯಾರೂ ಅದನ್ನು ಚಿತ್ರಜೀವನದ ಉದ್ದಕ್ಕೂ ಮಾಡಿಕೊಂಡು ಬಂದಿಲ್ಲ. kalyankumar ಅವರ ಬಗೆಗೆ ಈ ರೀತಿಯ ಆರೋಪ ಬರೋದಕ್ಕೆ ಬಹುಶಃ ಕಾರಣವಾಗಿರೋದು ಬೆರೆತ ಜೀವ ಚಿತ್ರ. ಯಾಕೆಂದರೆ ಬೆರೆತ ಜೀವ ಚಿತ್ರ ತಮಿಳಿನ ಪಾಲುಂ ಪಳಮುಂ ಚಿತ್ರದ ರೀಮೇಕ್. ಅದನ್ನು ವಾಸ್ತವವಾಗಿ rajkumar ಅವರು ಮಾಡಬೇಕಾಗಿತ್ತು. ಆದರೆ ಆ ಚಿತ್ರವನ್ನು ಅವರು ನೋಡ್ಬಿಟ್ಟಿದ್ರು. ಶಿವಾಜಿ ಗಣೇಶನ್ ಅವರ ಚಿತ್ರವನ್ನು ನಾನು ನೋಡಾಗಿದೆ, ಆದ್ದರಿಂದ ಅವರ ಅಭಿನಯ ನನ್ನ ಮೇಲೆ ಪರಿಣಾಮ ಬೀರಬಹುದು, ಹಾಗಾಗಿ ನಾನು ಅದನ್ನು ಮಾಡೋದಿಲ್ಲ ಅಂತ ಹೇಳ್ತಾರೆ. ಮುಂದೆ ಅದು kalyankumar ಅವರ ನಾಯಕತ್ವದಲ್ಲಿ ಬಿ ಸರೋಜಾದೇವಿಯವರು ನಾಯಕಿಯಾಗಿ ತೆರೆಗೆ ಬರುತ್ತೆ. ನೋಡಿ, ಮೂಲ ತಮಿಳು ಚಿತ್ರದಲ್ಲಿ ಒಂದು ಅದ್ಭುತವಾದ ಹಾಡಿದೆ ಶಿವಾಜಿ ಗಣೇಶನ್ ಅವರಿಗೆ. ಇದು ಭಾರತದಾದ್ಯಂತ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಎಲ್ರಿಗೂ ಗೊತ್ತಿರುವಂಥ ಹಾಡು. ಪೋನಾಲ್ ಪೋಗಟ್ಟುಂ ಪೋಡ ಇಂದ ಭೂಮಿಲ್ ನಿಲಯಾಯ್ வாழ்ದವರ್ ಯಾರಡ ಪೋನಾಲ್ ಪೋಗಟ್ಟುಂ ಪೋಡ. ಆ ಹಾಡನ್ನು ಬೆರೆತ ಜೀವ ಚಿತ್ರದಲ್ಲಿ ಕನ್ನಡಕ್ಕೆ ತರುವಾಗ ಬೇರೆ ರೀತಿಯಲ್ಲಿಯೇ ತರ್ತಾರೆ. ಗಳಿಸಿದಾತನೇ ಅಳಿಯುವನಲ್ಲೋ ಗಳಿಕೆಗೆ ಉಳಿವೆಲ್ಲೋ, ತನು ಹಾಳಾಗಲಿ ತಲೆ ಹೋಳಾಗಲಿ ಕಾಯಕ ಕೆಡದಿರಲಿ, ಗೋವಿಂದನ ದಯೆ ಇರಲಿ, ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ. ಈ ಹಾಡಿನ ಚಿತ್ರೀಕರಣದ ಸಂದರ್ಭದಲ್ಲಿ ಹಾಗೂ ಇನ್ನೊಂದು ಹಾಡಿನ ಸಂದರ್ಭ ಇದೆ, ಅದೊಂದು ಯುಗಳಗೀತೆ. ಕಲ್ಯಾಣ್ ಕುಮಾರ್ ಹಾಗೂ ಬಿ ಸರೋಜಾದೇವಿಯವರ ಮಧ್ಯೆ ಪ್ರೇಮ ಉಂಟಾಗಿರುತ್ತೆ. ಆದರೆ ಕಾರಣಾಂತರದಿಂದ ಅದು ವಿಫಲವಾದಾಗ ಆ ಇಬ್ಬರು ಹೊರಾಂಗಣದಲ್ಲಿ ನಡೆದು ಹೋಗುವಂಥ ಒಂದು ದೃಶ್ಯ ಇದೆ. ಅಲ್ಲಿ ಒಂದು ಹಾಡು ಬರುತ್ತೆ. ಆ ಹಾಡಿನ ದೃಶ್ಯದಲ್ಲಿ ಈ ಎರಡೂ ಸನ್ನಿವೇಶಗಳಲ್ಲಿ ಕಲ್ಯಾಣ್ ಕುಮಾರ್ ಅವರ ಅಭಿನಯ ಒಂದು ರೀತಿಯಲ್ಲಿ ಶಿವಾಜಿ ಗಣೇಶನ್ ಅವರ ಅಭಿನಯವನ್ನೇ ಹೋಲುವ ಹಾಗಿದೆ. ಜೊತೆಗೆ ಇವತ್ತು ಕೂತು ನೋಡುವಾಗ ಒಂದು ರೀತಿಯಲ್ಲಿ ಅದು ಸ್ವಲ್ಪ ಅತಿರೇಕದ ಅಭಿನಯ ಆಯ್ತೇನೋ ಅಂತ ಅನಿಸುತ್ತೆ. ಹಾಗಾಗಿ ಆ ರೀತಿಯ ಒಂದು ಕಮೆಂಟನ್ನು ನೀವು ಹಾಕಿದ್ದೀರಾ ಅಂತ ಕಾಣುತ್ತೆ. ಆದರೆ ಕಲ್ಯಾಣ್ ಕುಮಾರ್ ಅವರ ಬೇರೆ ಚಿತ್ರಗಳನ್ನೆಲ್ಲ ನೋಡಿದ್ರೆ ಖಂಡಿತವಾಗಿಯೂ ಅವರು ಓವರ್ ಆ್ಯಕ್ಟಿಂಗ್ ಮಾಡಿಲ್ಲ. ಸರೋಜಾದೇವಿ ಹಾಗೂ ಕಲ್ಯಾಣ್ ಕುಮಾರ್ ಅವರ ಮೇಲೆ ಚಿತ್ರಿತವಾಗಿರುವ ಆ ಯುಗಳ ಗೀತೆ ತುಂಬ ಸುಮಧುರವಾದ ಗೀತೆ. ನನ್ನ ಧಾಟಿಯ ನೀನರಿಯೇ, ನನ್ನ ಹಾಡೇ ಬೇರೆ, ಶ್ರುತಿ ತೊರೆದ ಲಯವಿರದ ಹರಕು ಧಾಟಿಯ ಹಾಡೇಕೆ, ನನ್ನ ಧಾಟಿಯ ನೀನರಿಯೇ, ನನ್ನ ಹಾಡೇ ಬೇರೆ. ನೋಡಿ, ಇದೇ ಶಿವಾಜಿ ಗಣೇಶನವರು ತಮಿಳಿನಲ್ಲಿ ಮುರುಡನ್ ಮುತ್ತು ಸಿನಿಮಾದಲ್ಲಿ ನಾಯಕರಾಗಿ ಅಭಿನಯಿಸ್ತಾರೆ. ಏಕಕಾಲಕ್ಕೆ ಅದು ಕನ್ನಡದಲ್ಲಿ ಕೂಡ ಚಿತ್ರೀಕರಣವಾಗುತ್ತೆ. ಆ ಚಿತ್ರದ ಹೆಸರು ಚಿನ್ನದ ಗೊಂಬೆ. ನಮ್ಮ ಪದ್ಮಿನಿ ಪಿಕ್ಚರ್ಸ್ನ BR Pantulu ಅವರು ಅದರ ನಿರ್ದೇಶಕರು. ಏಕಕಾಲಕ್ಕೆ ಮದ್ರಾಸ್ನಲ್ಲಿ ಇದರ ಚಿತ್ರೀಕರಣ ನಡೆಯುತ್ತೆ. ಈ ಚಿತ್ರದಲ್ಲಿ ಕಲ್ಯಾಣ್ ಕುಮಾರ್ ಅವರ ಅಭಿನಯವನ್ನು ನೀವು ನೋಡಿದಾಗ ಅವರು ಎಲ್ಲಿಯೂ ಶಿವಾಜಿ ಗಣೇಶನ್ ಅವರನ್ನು ಅನುಕರಣೆ ಮಾಡಿದ್ದಾರೆ ಅಂತ ಅನಿಸೋದಿಲ್ಲ. ಈ ಚಿತ್ರದ ವಿಚಾರಕ್ಕೆ ಬಂದಾಗ ನಾನು ನಿಮಗೆ ಆರಂಭದಲ್ಲೇ ಹೇಳಿದ ಹಾಗೆ ಕಲ್ಯಾಣ್ ಕುಮಾರ್ ಅವರಿಗೆ ಎರಗಿದ ಎರಡು ಆಘಾತಕಾರಿ ಸುದ್ದಿಗಳ ಬಗ್ಗೆ ಹೇಳಲೇಬೇಕು. ನೋಡಿ, ಒಂದು ಈ ಚಿತ್ರದ ಉತ್ತರಾರ್ಧದಲ್ಲಿ ಬರುವಂಥ ಹಾಡು, ನೋಡಲ್ಲಿ ಮೆರವಣಿಗೆ ನೂತನ ದಂಪತಿಗಳಿಗೆ, ಕಣ್ಣು ಕಣ್ಣು ಒಂದಾಗಿದೆ ಕಾರಣವ ನೀ ಬಲ್ಲೆಯ. ಒಂದು ಸಂತೋಷಕರವಾದ ಹಾಡು. ಆದರೆ ಈ ಹಾಡಿನ ಚಿತ್ರೀಕರಣ ನಡೀತಾ ಇದ್ದಾಗ ಕಲ್ಯಾಣ್ ಕುಮಾರ್ ಅವರಿಗೆ ಒಂದು ಬರ ಸಿಡಿಲು ಬಡಿದಂಥ ಸುದ್ದಿ ಬರುತ್ತೆ. ಅದು ಬೆಂಗಳೂರಿನಲ್ಲಿ ಅವರ ಪ್ರೀತಿಯ ತಾಯಿ ಕಲ್ಯಾಣಮ್ಮನವರು ಸಾವಿಗೀಡಾಗಿರ್ತಾರೆ. ದಿಕ್ಕೇ ತೋಚದೆ ಕಲ್ಯಾಣ್ ಕುಮಾರ್ ಅವರು ನಿರ್ದೇಶಕರ ಮುಂದೆ ನಿಂತ್ಕೋತಾರೆ, ಹೀಗಾಗಿದೆ, ನಾನು ಹೋಗಬೇಕು ಅಂತ. ಆದರೆ ಪಂತುಲು ಅವರು ಆ ಸಂದರ್ಭದಲ್ಲಿ ಅವರ ಅನಿವಾರ್ಯತೆ, ಯಾಕೆಂದರೆ ಶಿವಾಜಿ ಗಣೇಶನ್ ಅವರು ಅಲ್ಲಿದ್ದಾರೆ, ಇಬ್ಬರನ್ನೂ ಇಟ್ಕೊಂಡು ಒಟ್ಟಿಗೆ ಎರಡು ಭಾಷೆಯಲ್ಲಿ ಚಿತ್ರವನ್ನು ಮಾಡ್ತಿದ್ದಾರೆ. ಒಂದು ದಿನ ಹೆಚ್ಚು ಕಡಿಮೆ ಆಗಿಬಿಟ್ರೆ ಆ ಕಲಾವಿದರು ಎಲ್ಲಿ ಹೋಗ್ತಾರೋ ಅನ್ನುವಂಥ ಒಂದು ಆತಂಕ ಅವರಿಗಿರುತ್ತೆ. ಹಾಗಾಗಿ ಅವರು ಇವತ್ತೊಂದು ದಿನ ಕೆಲಸ ಮುಗಿಸ್ಬಿಟ್ಟು ಹೋಗಬಹುದಲ್ಲ ಅಂತ ಹೇಳ್ತಾರೆ. ಆಗ ಕಲ್ಯಾಣ್ ಕುಮಾರು, ಇಲ್ಲ, ಇವತ್ತೊಂದು ದಿವಸ ನನ್ನನ್ನು ಬಿಟ್ಟುಬಿಡಿ, ನಾನು ಹೋಗಿ ಆ ತಾಯಿಯ ದರ್ಶನ ಪಡ್ಕೊಂಡು ನನ್ನ ಕರ್ತವ್ಯ ಮುಗಿಸಿ ನಾನು ಮತ್ತೆ ಬರ್ತೀನಿ ಅಂತ ಹೇಳಿ ಕೊನೆಗೆ ಬೆಂಗಳೂರಿಗೆ ಬರ್ತಾರೆ. ಅವರು ಬರುವ ಹೊತ್ತಿಗಾಗಲೇ ಅವರ ತಾಯಿಯವರ ಶವಯಾತ್ರೆ ಹೊರಟಿರುತ್ತೆ. ಅದಕ್ಕೆ ಹೆಗಲು ಕೊಟ್ಟು ತಮ್ಮ ಕರ್ತವ್ಯವನ್ನು ಮುಗಿಸಿ ಆಮೇಲೆ ಅವರು ಚಿತ್ರೀಕರಣಕ್ಕೆ ಮರಳ್ತಾರೆ. ಇದೇ ಚಿತ್ರದ ಆರಂಭದಲ್ಲಿ ಒಂದು ಹುಲಿವೇಷದ ಕುಣಿತ ಇದೆ ನೋಡಿ. ಈ ಹುಲಿವೇಷದ ಸನ್ನಿವೇಶದ ಚಿತ್ರೀಕರಣ ನಡೆದಿದ್ದು ನಾನು ಆಗಲೇ ಹೇಳಿದ ಹಾಡಿನ ಚಿತ್ರೀಕರಣ ಆದ ಮೇಲೆ ನಡೆದಿದ್ದು. ಅಂದರೆ ಕಲ್ಯಾಣ್ ಕುಮಾರ್ ಅವರ ತಾಯಿಯವರು ನಿಧನರಾಗಿ 2 ತಿಂಗಳು ಕಳೆದಿತ್ತು. ಅವತ್ತು ಈ ದೃಶ್ಯದ ಚಿತ್ರೀಕರಣ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಮತ್ತೊಂದು ಬರಸಿಡಿಲು ಬಡಿದಂಥ ಸುದ್ದಿ ಬರುತ್ತೆ. ಅದು ಕಲ್ಯಾಣ್ ಕುಮಾರ್ ಅವರ ತಂದೆ ರಾಘವಾಚಾರ್ಯರು ನಿಧನರಾದರು ಅನ್ನುವ ಸುದ್ದಿ. ಈ ಸುದ್ದಿ ಬಂದಾಗ ಪಂತುಲು ಅವರೇ ಹೋಗಿ ಬಾಪ ಅಂತ ಹೇಳಿ ಕಳಿಸ್ತಾರೆ. ಮತ್ತೆ ಯಥಾ ಪ್ರಕಾರ ಕಲ್ಯಾಣ್ ಕುಮಾರ್ ಅವರು ಬೆಂಗಳೂರಿಗೆ ಬಂದು ತಮ್ಮ ಪಿತೃ ಋಣವನ್ನು ತೀರಿಸಿ ಮರಳಿ ಕರ್ತವ್ಯಕ್ಕೆ ಹೋಗ್ತಾರೆ. ನೋಡಿ, ಇವತ್ತು ನಿಮಗೆ ಹುಲಿವೇಷ ಅಂದ ತಕ್ಷಣ ಉಳಿದವರು ಕಂಡಂತೆ ಗರುಡ ಗಮನ, ವೃಷಭ ವಾಹನ, ಹೀಗೆ ಋಷಭ್ ಶೆಟ್ಟಿಯವರು ಹಾಗೂ ರಕ್ಷಿತ್ ಶೆಟ್ಟಿಯವರ ಅನೇಕ ಚಿತ್ರಗಳು ನೆನಪಾಗುತ್ತೆ. ಯಾಕೆಂದರೆ ಇದೊಂದು ದಕ್ಷಿಣ ಕನ್ನಡದ ಜಾನಪದ ಕಲೆ. ಅಲ್ಲಿ ಇವತ್ತಿಗೂ ಅವರ ಜೀವನದಲ್ಲಿ ಹಾಸು ಹೊಕ್ಕಾಗಿರುವಂಥ ಕಲೆ. ಈ ಹುಲಿವೇಷವನ್ನು ಅವತ್ತಿಗೆ ಚಿನ್ನದ ಗೊಂಬೆ ಚಿತ್ರದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಆ ದೃಶ್ಯದಲ್ಲಂತೂ ಕಲ್ಯಾಣ್ ಕುಮಾರ್ ಅವರು ಅದೆಷ್ಟು ಸೊಗಸಾಗಿ ಆ ಹುಲಿವೇಷದ ಕುಣಿತವನ್ನು ಮಾಡಿದ್ದಾರೆ ಅಂದರೆ, ಅವರ ಕುಣಿತವನ್ನು ನೋಡಿ ಸ್ವತಃ ಶಿವಾಜಿ ಗಣೇಶನ್ ಅವರೇ ಬೆನ್ನು ತಟ್ಟಿ ಹೇಳ್ತಾರೆ, ಈ ರೀತಿಯ ಅಭಿನಯವನ್ನು ಮಾಡೋದು ನನ್ನ ಕೈಯಲ್ಲಿ ಸಾಧ್ಯವಾಗಲಿಲ್ಲ ಅಂತ. ಅಂದರೆ Shivaji Ganesan, MGR, N.T. Ramarao, Akkineni Nageswara Rao ಅವರಿಂದ ಮೆಚ್ಚುಗೆಯನ್ನು ಪಡೆದಿದ್ದು ನಮ್ಮ ರಾಜ್ಕುಮಾರ್ ಅವರು ಒಬ್ಬರೇ ಅಲ್ಲ, ಕುಮಾರತ್ರಯರಿಗೂ ಈ ಒಂದು ಮೆಚ್ಚುಗೆ ಸಂದಾಯವಾಗಿದೆ ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿದೆ. ಸೀಮಿತ ಮಾರುಕಟ್ಟೆಯ ಕನ್ನಡ ಚಲನಚಿತ್ರರಂಗದಲ್ಲಿ ಇಂಥ ಪ್ರತಿಭೆಗಳು ಇದ್ದಿದ್ದರಿಂದಲೇ ಕನ್ನಡ ಚಿತ್ರರಂಗ ಬೆಳೆಯೋದಕ್ಕೆ ಅವಕಾಶವಾಯಿತು. ಕಲ್ಯಾಣ್ ಕುಮಾರ್ ಅವರನ್ನು ಕುರಿತಾದ ಮತ್ತಷ್ಟು ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.